ಎಲ್ರಿಗೂ ನಮಸ್ಕಾರ ನಾನು ಗೌರಿಶಂಕರ್ ಕೆರೆಬೇಟೆ ಚಿತ್ರದ ನಾಯಕ ನಿಮಗೆ ಗೊತ್ತಿದ್ದಾಗೆ ಸಿನಿಮಾ ರಿಲೀಸ್ ಆಗಿ ಇವತ್ತು ಎರಡನೇ ವಾರ ಕಂಪ್ಲೀಟ್ ಆಗ್ತಾಯಿದೆ ನಿಮ್ಮೆಲ್ಲರಿಗೂ ನಾವು ಇಷ್ಟೇ ಸಿನಿಮಾ ನೋಡಿದಂಥವ್ರು ಅಥವಾ ಸಿನಿಮಾ ನೋಡಿದಂಥ ಸುಮಾರಷ್ಟು ಜನ ಏನು ನಮ್ಮ ವೀಕ್ಷಕರು ಇರ್ಬೋದು ಅಥವಾ ಸಿನಿಮಾ ಕ್ರಿಟಿಸೈಸ್ ಮಾಡುವಂಥವ್ರು ಪ್ರತಿಯೊಬ್ಬರು ಕೂಡ ನಮ್ಮ ಸಿನಿಮಾದ ಬಗ್ಗೆ ಒಂದು ಹೊಸ ಪ್ರಯತ್ನ ಒಂದು ಬೇರೆ ಥರದ್ದು ಏನೋ ಒಂದು ವಿಶೇಷವಾದ ಚಿತ್ರ ಅನ್ನೋದು ಸುಮಾರಷ್ಟು ಜನ ಹೇಳಿದ್ದಾರೆ ನಿಮಗೆ ಅಂದರೆ ಇದನ್ನು ನೀವು ರೆಗ್ಯುಲರ್ ಪ್ಯಾಟ್ರನ್ ಸಿನಿಮಾ ಅನ್ನೋದಕ್ಕಿಂತನೂ ಒಂದು ಹೊಸ ಪ್ರಯತ್ನ ಅಂತೀವಲ್ಲ ಈಗೇನು ಹೊಸ ಪ್ರಯತ್ನಗಳು ಬೇರೆ ಬೇರೆ ಭಾಷೆಗಳು ಬಂದಾಗ ನೀವು ಹೇಗೆ ಕೈ ಹಿಡಿದು ಅವರೆಲ್ಲರನ್ನೂ ಮುನ್ನಡೆಸಿದಿರೋ ಅದೇ ಥರನೇ ನಮ್ಮ ಭಾಷೆಯಲ್ಲಿ ಈಗ ನಾನು ಹೇಳ್ತಾ ಇಲ್ಲ ನನ್ನ ಸಿನಿಮಾ ಏನೋ ವಿಶೇಷ ಅನ್ನೋ ಥರ ಇವತ್ತು ಹತ್ತಾರು ಜನ ಹೇಳ್ತಿದ್ದಾರೆ ಈ ಕೆರೆಬೇಟೆ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಂದು ಬೇರೆ ಥರದ ಪ್ರಯತ್ನ ಅಂತ ಆದರೂ ಕೂಡ ನಿಜವಾಗ್ಲೂ ಹೇಳ್ತೀನಿ ತುಂಬ ಬೇಜಾರದ ವಿಚಾರ ಏನಂತಂದರೆ ನಮ್ಮನ್ನು ನೀವು ಹೊಸಬರು ಅಂತಲೂ ಕನ್ಸಿಡರ್ ಮಾಡ್ತಿದ್ರೆ ಹೊಸಬರು ಅಂತನೂ ಕನ್ಸಿಡರ್ ಮಾಡಿಬಿಡಿ ಅಂತ ಕೇಳ್ತೀನಿ ಯಾಕೆಂದರೆ ಇದಕ್ಕೂ ಮುಂಚೆ ರಾಜಹಂಸ ಅಂತ ಸಿನಿಮಾ ಮಾಡಿದ್ದೆ ಜೋಕಾಲಿ ಅಂತ ಮಾಡಿದ್ದೆ ಅಥವಾ ಯಾವುದೋ ಒಂದು ಬ್ಯಾಕ್ಗ್ರೌಂಡ್ ಇಲ್ಲ ಇವರಿಗೆ ಅಥವಾ ಏನೋ ಒಂದು ಸಿನಿಮಾ ಇಂಡಸ್ಟ್ರಿಯ ದೊಡ್ಡ ನಂಟು ಅತಿ ದೊಡ್ಡ ಒಂದು ಏನು ಹೇಳ್ತೀವಲ್ಲ ಒಂದು ಲೆಗೆಸಿ ಆ ಥರದ್ದೇನೋ ಇಲ್ಲ ಅನ್ನೋ ಕಾರಣಕ್ಕೇನಾದ್ರೂ ತಿರಸ್ಕಾರ ಮಾಡಬೇಡಿ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ಎಲ್ಲರೂ ನೀವು ಸಿನಿಮಾನ ಮುಕ್ತ ಮನಸ್ಸಿಂದ ಅಂದರೆ ಒಂದು ಸಾರಿ ಸಿನಿಮಾ ಚೆನ್ನಾಗಿದೆಯಂತೆ ಹೋಗಿ ನೋಡೋಣ ಅನ್ನೋ ಒಂದು ಒಂದು ಮನಸ್ಸನ್ನು ಮಾಡಿ ಇಲ್ಲೇನಾಗುತ್ತೆ ಗೊತ್ತಾ ಒಂದು ಸಿನಿಮಾನ ಉಳಿಸ್ಕೊಳ್ಳೋವಂಥದ್ದು ತುಂಬ ಕಷ್ಟ ಇದು ಹಿಂದೆ ಸಿನಿಮಾ ಒಂದು ಈ ಥರದ್ದು ಒಂದು ಸಿನಿಮಾ ಮಾಡಬೇಕಾದ್ರೆ ತುಂಬ ತುಂಬ ಅಂದರೆ ಬೇರೆ ಬೇರೆ ಥರದ್ದು ಸುಮಾರಷ್ಟು ಸವಾಲುಗಳನ್ನು ಎದುರಿಸಿ ಇಲ್ಲಿ ಬಂದಿರ್ತೀವಿ ಇವತ್ತು ಸಿನಿಮಾನ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋ ಅಂಥದ್ದು ಕೂಡ ತುಂಬ ಕಷ್ಟ ಈಗ ಹೇಗಾಗತ್ತೆ ಅಂದರೆ ನಿಮ್ಮಗಳಿಗೆ ಈಗ ನಮ್ಮ ವೀಕ್ಷಕರಿಗೆ ಅಥವಾ ಪ್ರೇಕ್ಷಕರಿಗೆ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ರಿವ್ಯೂ ಬಂದಾಗಲೂ ಏನಿಸುತ್ತೆ ಆರಾಮಾಗಿ ಹೋಗೋಣ ಒಂದು ಎರಡು ವಾರ ಬಿಟ್ಟು ಹೋಗೋಣ ಹೆಂಗಿದ್ರೂ ಇರುತ್ತಲ್ಲ ಸಿನಿಮಾ ಆ ಥರ ಪರಿಸ್ಥಿತಿಯಲ್ಲಿ ಇವತ್ತು ಚಿತ್ರರಂಗ ಇಲ್ಲ ಇವತ್ತೇನಂತಂದರೆ ಬೇರೆ ಬೇರೆ ಭಾಷೆಯ ಸಿನಿಮಾಗಳು ಹತ್ತಾರು ನಿಮ್ಗೆ ಯಾಕೆಂದರೆ ವರ್ಲ್ಡ್ ಸಿನ್ಮಾಗಳೆಲ್ಲ ಬೆಂಗಳೂರಿಗೆ ಬರ್ತಾ ಇರುತ್ತೆ ಅಂದರೆ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇರುತ್ತೆ ಅವರೆಲ್ಲರ ಮಧ್ಯದಲ್ಲೂ ಕಾಂಪಿಟೇಟಿವ್ ಆಗಿ ನಾವು ಅಂಥದ್ದು ತುಂಬ ಕಷ್ಟ ಥಿಯೇಟ್ರ್ಗಳನ್ನು ಉಳಿಸ್ಕೊಳ್ಳೋದು ಕಷ್ಟ ನೀವು ಒಮ್ಮೆ ನಿಮಗೆ ಚೆನ್ನಾಗಿದೆ ಅಂತ ನಿಮ್ಮ ಕಿವಿಗೆ ಬಿದ್ದರೆ ಖಂಡಿತವಾಗೂ ನೀವು ರಿವ್ಯೂಸ್ ನೋಡಿರ್ತೀರಿ ಬೇಕಾದಷ್ಟು ನೋಡಿರ್ತೀರಿ ಒಂದು ಸಾರಿ ಥಿಯೇಟ್ರಿಗೆ ಬನ್ನಿ ಥೇಟ್ರಿಗೆ ಬಂದು ಸಿನಿಮಾ ಹೇಗಿದೆ ಅನ್ನೋದನ್ನು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ ನಿಮ್ಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಹೇಳಿ ಈ ಥರದ್ದೊಂದು ಮಾಡಿದಾಗ ಮಾತ್ರ ನನ್ನ ನಮ್ಮಂಥ ತಂಡಕ್ಕಿರ್ಬೋದು ಅಥವಾ ನಮ್ಮ ಥರ ಪ್ರಯತ್ನ ಮಾಡುವ ಒಂದು ಹತ್ತಾರು ತಂಡಕ್ಕೆ ಒಂದು ದೊಡ್ಡ ಮಟ್ಟದ ಶಕ್ತಿ ಆಗುತ್ತೆ ಇದರ ಹಿಂದೆ ತುಂಬ ಶ್ರಮ ಹಾಕಿರ್ತೀವಿ ಯಾಕೆಂದರೆ ಸಿನಿಮಾ ಅನ್ನೋದು ನೀವು ಎರಡುವರೆ ಗಂಟೆಲಿ ಒಂದು ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ಕೊಟ್ಟು ಹೋಗ್ತೀರಲ್ವ ಅದು ಓಕೆ ನಾವು ಹೇಗೆ ಮಾಡಿದ್ದೀವಿ ಚೆನ್ನಾಗಿ ಮಾಡಿದರೆ ನೀವು ನೋಡ್ತೀರಾ ಚೆನ್ನಾಗಿ ಮಾಡಿದರೆ ಐ ಸರಿ ಮಾಡಿಲ್ಲ ಅಂತ ಹೇಳಿ ಹೋಗ್ತೀರಾ ಬಟ್ ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಅನ್ನೋದನ್ನು ನೋಡೋದಕ್ಕಾದರೂ ನೀವು ಫಸ್ಟ್ ಇಷ್ಟೆಲ್ಲ ರಿವ್ಯೂ ಕೇಳಿರ್ತೀರಿ ಸಿನಿಮಾದ ಬಗ್ಗೆ ಒಮ್ಮೆ ಬನ್ನಿ ಇಲ್ಲ ಅಂತಂದರೆ ಹತ್ತಾರು ಪ್ರಯತ್ನ ಮಾಡುವಂಥ ಶಕ್ತಿಗಳೇ ಕುಗ್ಗೋಗಿಬಿಡುತ್ತೆ ಇಲ್ಲೇನಾಗುತ್ತೆ ಅಂದರೆ ಅಯ್ಯೋ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಮಾಡೋಲ್ಲ ಒಳ್ಳೆ ಪ್ರಯತ್ನಗಳಿಲ್ಲ ಅನ್ನೋದು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ನೀವುಗಳೇ ಯಾರೂ ಬಂದು ನಮ್ಮ ಸಿನ್ಮಾನ ನೋಡ್ತಾ ಇಲ್ವೇನೋ ಅನ್ನೋ ಭಾವನೆ ನಮಗೆ ಬಂದುಬಿಡುತ್ತೆ ಹಾಗಾಗೋದು ಬೇಡ ಒಳ್ಳೆ ಪ್ರಯತ್ನ ಮಾಡಿದೀವಿ ಈ ಮೂರನೇ ವಾರದಲ್ಲೂ ಕೂಡ ಈಗ ಏನಂತಂದರೆ ದಿವಸ ದಿವಸನೂ ದಿನ ಸಿನಿಮಾದ ಬಗ್ಗೆ ಒಂದು ಮಾ ಏನು ಬಾಯಿ ಮಾತು ಅಂತಿವಲ್ಲ ಎಲ್ಲ ಪಬ್ಲಿಸಿಟಿಗಿಂತನೂ ಮೌತ್ ಪಬ್ಲಿಸಿಟಿ ತುಂಬ ಪವರ್ಫುಲ್ ಅಂತ ಆ ಒಂದು ಪಬ್ಲಿಸಿಟಿ ಮುಖಾಂತರ ಜನ ಇವತ್ತು ಯಾರು ನೋಡಿದರೂ ನಾನು ನೋಡ್ತಿರ್ತೀನಿ ಹತ್ತಾರು ಜನ ಏ ಕೆರೆ ಬೇಟೆ ನೋಡಬೇಕು ನೋಡಬೇಕು ಏ ಕೆರೆ ಬೇಟೆ ಚೆನ್ನಾಗಿದೆಯಂತೆ ಅಂದ್ಕೊಂಡಿದ್ದಾರೆ ಬಟ್ ಆ ಬರುವಂಥ ಸಂಖ್ಯೆ ಏನು ಗೊತ್ತಾ ಆದಷ್ಟು ಬೇಗ ಬಂದಾಗ ನಮ್ಮ ಚಿತ್ರಗಳು ಉಳಿಯುತ್ತೆ ಇದನ್ನು ಈ ಸಿನಿಮಾ ನಾನು ಹತ್ತಾರು ಭಾಷೆಯಲ್ಲಿ ಮಾಡಿಲ್ಲ ಮಾಡಿದ್ದು ಒಂದೇ ಭಾಷೆ ಕನ್ನಡ ಭಾಷೆಯಲ್ಲಿ ಮಾಡಿರೋದು ಕರ್ನಾಟಕದಲ್ಲೇ ಈ ಸಿನಿಮಾನ ಮಾಡಬೇಕು ಯಾಕೆಂದರೆ ಇವೆಲ್ಲವನ್ನೂ ಮೀರಿ ಒಂದು ಒಂದು ಸೊಗಡಿನ ಸಿನಿಮಾ ಮಾಡಿದೀವಿ ಅಂದರೆ ಒಂದು ಯಾವುದೋ ಒಂದು ನೇಟಿವಿಟಿ ಭಾಷೆ ಇಟ್ಕೊಂಡು ಪ್ರಯತ್ನ ಮಾಡಿದ್ವಿ ಇವೆಲ್ಲವೂ ಏನು ಗೊತ್ತಾ ರಿಸ್ಕ್ ಫ್ಯಾಕ್ಟ್ರ್ಗಳಿಂದಲೇ ನಾವು ಮಾಡಿರ್ತೀವಿ ಅಂದರೆ ಒಂದು ಪಕ್ಷ ಚೆನ್ನಾಗಾದಾಗ ಇದೆಲ್ಲದೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಇದಾಗುತ್ತಾರೆ ಯಾವ ಥರ ಪ್ರಯತ್ನ ಮಾಡಿದ್ರಪ್ಪ ಎಷ್ಟು ವಿಶೇಷ ಪ್ರಯತ್ನ ಅಂತ ಆ ವಿಶೇಷ ಪ್ರಯತ್ನ ವಿಶೇಷ ಅನ್ಸೋದಕ್ಕೆ ನೀವೆಲ್ಲರೂ ಕೂಡ ಮನ್ಸು ಮಾಡಿ ಥಿಯೇಟ್ರ್ಗಳ ಕಡೆಗೆ ಆದಷ್ಟು ಬೇಗ ಬರುವಂಥ ಒಂದು ಇದು ಮಾಡಿ ಇಲ್ಲ ಅಂದರೆ ನೋಡಿ ನಾನೇ ಹೇಳ್ತಾಯಿದ್ದೀನಿ ನಿಮ್ಮ ಕನ್ನಡದಲ್ಲೇ ಆದರೆ ಈಗ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾಯಿದೆ ದೊಡ್ಡ ದೊಡ್ಡದು ಅಂದರೆ ತುಂಬ ದೊಡ್ಡ ಬ್ಯಾನರ್ಗಳು ಈಗ ಯುವ ಇರ್ಬೋದು ಅಥವಾ ಮಲಯಾಳಮ್ಮ ಗೋಟ್ ಲೈಫು ಈ ಥರದ್ದೆಲ್ಲ ಸಿನಿಮಾಗಳು ಅವ್ರ ಮಧ್ಯದಲ್ಲಿ ನಾವು ಕೂಡ ನುಗ್ಗಿ ನಮ್ಮ ಸಿನಿಮಾ ತುಂಬ ಚೆನ್ನಾಗಿದೆ ಹಾಗಾಗಿ ದಯವಿಟ್ಟು ನೀವು ಬನ್ನಿ ನೀವು ಬಂದರೆ ಆ ಸಿನಿಮಾಗಳನ್ನು ನೋಡೋದ್ರ ಜೊತೆಗೆ ನಮ್ಮ ಸಿನಿಮಾಗಳನ್ನು ನೋಡಿ ಚೆನ್ನಾಗಿದೆ ಅನ್ನಿಸಿದಾಗ ಚೆನ್ನಾಗಿದೆ ಅಂತ ರಿಪೋರ್ಟ್ ಕೇಳಿದಾಗ ನಾನಷ್ಟೇ ನಿಮ್ಗೆ ಕೇಳ್ಕೊಳ್ಳೋದು ಇನ್ನು ತಡ ಮಾಡಬೇಡಿ ನಮ್ಮ ಈ ಥರದ್ದು ಇನ್ನೊಂದಿಷ್ಟು ಏನೋ ಪ್ರಯತ್ನಗಳು ಮಾಡೋದಕ್ಕೆ ನಮ್ಮಂಥರಿಗೆ ಶಕ್ತಿ ತುಂಬಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್